ಹಾಯ್ ಫ್ರೆಂಡ್ಸ್, ನಮಸ್ತೆ. ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟ್ರ್ ಅಡುಗೆ ಎಣ್ಣೆ, ನೂರು ಗ್ರಾಮ್ ಚಹಾ ಪುಡಿ, ಐವತ್ತು ಗ್ರಾಮ್ ಕಾಫಿ ಪೌಡ್ರು, ಎರಡು ಕೆ ಜಿ ಗೋಧಿ ಹಿಟ್ಟು ಇವೆಲ್ಲ ಬೇಕಾ? ಈ ವಿಡಿಯೋ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Hi friends, B P L ಕಾರ್ಡ್‌ಗೆ ಪಡಿತರ ಜೊತೆ ಇಂದಿರಾ ಕಿಟ್ಟನ್ನು ಕೊಡ್ತಿದ್ದಾರೆ. ಏನಿದು ಇಂದಿರಾ ಕಿಟ್, ಎತ್ತ ಏನು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದೊಳ್ಳೆ ನೋಟಿಫಿಕೇಷನ್ ನಿಮ್ಮನ್ನ ಬಂದು ತಲುಪುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹೌದು, ಐದು ಕೆ ಜಿ ಅಕ್ಕಿ ಬದಲು ಪೌಷ್ಟಿಕ ಆಹಾರ ಅಂದರೆ ಜೂನ್ ಜುಲೈ ಎರಡರಂದು ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಏನಪ್ಪ ಅಂದರೆ, ಬಿ ಪಿ ಎಲ್ ಕಾರ್ಡ್ದಾರ್ಗೆ ಇನ್ನು ಮುಂದೆ ಇಂದಿರಾ ಕಿಟ್ ಹೆಸರಿನಲ್ಲಿ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಲು ರಾಜ್ಯ ಸರ್ಕಾರ ಉದ್ದೇಶಿಸಿದೆ. ಹಾಗೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ಅನ್ನಭಾಗ್ಯ ಯೋಜನೆಯು ಪ್ರಸ್ತುತ ಆದ್ಯ ಕುಟುಂಬ ಕುಟುಂಬದ ಪಡಿತರ ಚೀಟಿ ಹೊಂದಿರುವವರಿಗೆ ಪ್ರತಿ ತಿಂಗಳಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ನೀಡಲಾಗುತ್ತಿದೆ. ಇದರಲ್ಲಿ ಕೇಂದ್ರ ಸರ್ಕಾರ ಐದು ಕೆ ಜಿ ಮತ್ತು ರಾಜ್ಯ ಸರ್ಕಾರ ಐದು ಕೆ ಜಿಯನ್ನು ಉಚಿತವಾಗಿ ನೀಡುತ್ತದೆ. ಆದರೆ ಸಾರ್ವಜನಿಕ ವಿತರಣೆ ವ್ಯವಸ್ಥೆಯಡಿ ನೀಡಲಾಗುತ್ತಿರುವ ಅಕ್ಕಿಯ ದುರುಪಯೋಗವಾಗುವುದರಿಂದ ಹೆಚ್ಚುವರಿ ಐದು ಕೆ ಜಿ ಅಕ್ಕಿ ಬದಲು ಪೌಷ್ಟಿಕ ಆಹಾರವಿರತಕ್ಕಂಥ ಕಿಟ್ಟನ್ನು ನೀಡುವ ಉದ್ದೇಶ ಸರ್ಕಾರವನ್ನು ಮಾಡಿದೆ. ಹೌದು, ಜುಲೈ ಎರಡರಿಂದ ಎರಡರಂದು ನಂದಿ ಬೆಟ್ಟದಲ್ಲಿ ನಡೆಯಲಿರುವ ಸಚಿವ ಸಂಪುಟದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳಿವೆ. ಹೌದು, ಬಿ ಪಿ ಎಲ್ ಕಾರ್ಡ್ದಾರರು ತಮಗೆ ಲಭ್ಯ ಇರತಕ್ಕಂತಹ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿರುವ ಸಂಗತಿ ಸರ್ಕಾರದ ಗಮನಕ್ಕೆ ಬಂದಿದೆ. ಇದು ಮಾತ್ರವಲ್ಲದೆ ಕೆಲವು ಕುಟುಂಬದವರು ತಮಗೆ ಅಗತ್ಯ ಇರುವುದಕ್ಕಿಂತ ಹೆಚ್ಚು ಅಕ್ಕಿಯನ್ನು ಖರೀದಿ ಮಾಡಿ ಅದನ್ನು ಬೇರೆಯವರಿಗೆ ಮಾರಾಟ ಮಾಡುತ್ತಿರುವ ಮಾತುಗಳು ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಅಕ್ಕಿ ಬದಲು ಬೇರೆ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಲು ಸರ್ಕಾರ ಉದ್ದೇಶಿಸಿದೆ. ಹೌದು, ಆಹಾರ ಮತ್ತು ನಾಗರಾಜ ಸರ ನಾಗರಿಕ ಸರಬರಾಜು ಇಲಾಖೆಯು ಹೆಚ್ಚುವರಿ ಐದು ಕೆ ಜಿ ಅಕ್ಕಿಯ ಬದಲಿಗೆ ಕುಟುಂಬಗಳಿಗೆ ಪೌಷ್ಟಿಕಾಂಶ ಕಿಟ್ಗಳನ್ನು ಪಡೆಯಲು ಪ್ರಸ್ತಾಪಿಸಿದೆ. ಪ್ರತಿಯೊಂದು ಕಿಟ್ನಲ್ಲಿ ಸಕ್ಕರೆ, ಉಪ್ಪು, ತೊಗರಿಬೇಳೆ, ಅಡುಗೆ ಎಣ್ಣೆ, ಚಹಾ ಪುಡಿ, ಕಾಫಿ ಪುಡಿ, ಗೋಧಿಯಂತಹ ಅಗತ್ಯ ಆಹಾರ ಪದಾರ್ಥಗಳ ಸಮತೋಲಿತ ಮಿಶ್ರಣವನ್ನು ಸೇರಿಸಲು ಉದ್ದೇಶಿಸಲಾಗಿದೆ. ಎಲ್ಲ ಮೂಲಗಳಿಂದ ವಿವರಿಸಿದೆ. ಪ್ರಸ್ತುತ ಅಕ್ಕಿಯ ವೆಚ್ಚ ಪ್ರತಿ ಕೆ ಜಿಗೆ ಇಪ್ಪತ್ತೈದು ರು ಇದೆ. ವಿತರಣೆಯ ಪ್ರಮಾಣವನ್ನು ಗಮನಿಸಿದರೆ ಪ್ರತಿ ಫಲಾನುಭವಿಗಳಿಗೆ ಹತ್ತು ಕೆ ಜಿ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಮಾಸಿಕ ಆರ್ಥಿಕ ಹೊರೆ ಸುಮಾರು ಐದು ಪಾಯಿಂಟ್ ಏಳು ಸೆವೆನ್ ತ್ರೀ ಕೋಟಿ ರುಗಳದ್ದಾಗಿದೆ. ಇದು ವಾರ್ಷಿಕ ಆರು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ರುಗಳಷ್ಟಾಗುತ್ತದೆ. ರಾಜ್ಯ ಸರ್ಕಾರ ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯ ಪ್ರಕಾರ ತೊಂಬತ್ತಕ್ಕೂ ಹೆಚ್ಚು ಫಲಾನುಭವಿಗಳು ಹೆಚ್ಚುವರಿ ಅಕ್ಕಿ ಮತ್ತು ನೇರ ನಗದು ವರ್ಗಾವಣೆಗಿಂತ ಬೇಳೆಕಾಳುಗಳು, ಸಕ್ಕರೆ, ಎಣ್ಣೆ ಅಂಥದ್ದುಗಳ ಅಗತ್ಯ ವಸ್ತುಗಳನ್ನು ಒಳಗೊಂಡಿರುವ ಕಿಟ್ ಆದ್ಯತೆ ನೀಡಿದ್ದಾರೆ. ಹಾಗಾಗಿ ವೈದ್ಯಕೀಯ ಪೌಷ್ಟಿಕಾಂಶ ಬೆಂಬಲಕ್ಕಾಗಿ ಈ ಅಗಾಧವಾದ ಆದ್ಯತೆಯು ರಾಜ್ಯ ಸರ್ಕಾರವು ಪರ್ಯಾಯ ವಿತರಣಾ ಮಾದರಿಯನ್ನು ಜಾರಿಗೆ ತರಲು ತೀರ್ಮಾನಿಸಿದೆ ಎಂದು ಎಲ್ಲ ಮೂಲಗಳಿಂದ ತಿಳಿಸಿದೆ. ಹೌದು, ಪ್ರತಿ ಕಿಟ್ಗೆ ನಾನ್ನೂರು ರು ವೆಚ್ಚ ಇರುತ್ತದೆ. ಕರ್ನಾಟಕ ಸುಮಾರು ಒಂದು ಪಾಯಿಂಟ್ ಎರಡು ಎಂಟು ಕೋಟಿ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂತಹ ಬಿ ಪಿ ಎಲ್ ಫಲಾನುಭವಿ ಕುಟುಂಬಗಳನ್ನು ಹೊಂದಿದ್ದು, ಪ್ರತಿ ಕುಟುಂಬಕ್ಕೆ ಸರಾಸರಿ ಮೂರು ಪಾಯಿಂಟ್ ಐದು ಸದಸ್ಯರು ಇದ್ದಾರೆ. ಇಲಾಖೆಯ ಲೆಕ್ಕಾಚಾರದ ಪ್ರಕಾರ ಪ್ರತಿ ಕಿಟ್ಗೆ ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ನಾನ್ನೂರು ರು ವೆಚ್ಚವಾಗುವುದು. ಇದರ ಪರಿಣಾಮವಾಗಿ ಮಾಸಿಕ ಐನೂರ ಹನ್ನೆರಡು ಕೋಟಿ ರು ವೆಚ್ಚ, ವಾರ್ಷಿಕ ಆರು ಸಾವಿರದ ನೂರ ನಲವತ್ತ್ನಾಲ್ಕು ರು ಕೋಟಿ ವೆಚ್ಚವಾಗಲಿದೆ. ಪ್ರಸ್ತುತ ಅಕ್ಕಿ ವಿತರಣಾ ಮಾದರಿಗೆ ಹೋಲಿಸಿದರೆ ಕಿಟ್ ಆಧಾರಿತ ವ್ಯವಸ್ಥೆಯು ರಾಜ್ಯಕ್ಕೆ ವಾರ್ಷಿಕ ಏಳು ಪಾಯಿಂಟ್ ಇಪ್ಪತ್ತು ಕೋಟಿ ರುಗಳ ಉಳಿತಾಯ ಆಗಲಿದೆ. ಸೊ ಆಯ್ದ ಜಿಲ್ಲೆಗಳ ಲಭ್ಯ ಅಂದರೆ ಏನೇನು ಕೊಡ್ತಾರೆ ಅಂದರೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಚಹಾ ಪುಡಿ, ಒಂದು ಲೀಟ್ರ್ ಅಡುಗೆ ಎಣ್ಣೆ, ಐವತ್ತು ಗ್ರಾಮ್ ಕಾಫಿ, ಎರಡು ಕೆ ಜಿ ಗೋಧಿ, ಇದಿಷ್ಟನ್ನು ಕೂಡ ಕೊಡ್ತಾರಂತೆ. ಈ ಯೋಜನೆಗಳು ಆಯ್ದ ಜಿಲ್ಲೆಗಳಲ್ಲಿ ಪ್ರಾಯೋಗಿಕ ಆಧಾರದ ಮೇಲೆ ಜಾರಿಗೆ ತರುವ ಸಾಧ್ಯತೆ ಇದೆ. ಅದಲ್ಲದೆ ಇದರ ಪರಿಣಾಮದ ಸಂಪೂರ್ಣ ಮೌಲ್ಯಮಾಪನದ ನಂತರ ಸರ್ಕಾರವು ಇಡೀ ರಾಜ್ಯಾದ್ಯಂತ ಹಂತ ಹಂತವಾಗಿ ಕಾರ್ಯಕ್ರಮವನ್ನು ವಿಸ್ತರಿಸಲು ಉದ್ದೇಶಿಸಿದೆ. ಕಿಟ್ಗಳಿಗೆ ಅಗತ್ಯವಿರುವ ವಸ್ತುಗಳನ್ನು ಕರ್ನಾಟಕ ರಾಜ್ಯ ನಾಗರಿಕ ಸರಬರಾಜು ನಿಗಮ ಮತ್ತು ಇತರ ಅಧಿಕೃತ ಸಂಸ್ಥೆಗಳ ಮೂಲಕ ಖರೀದಿಸಬಹುದು ಎನ್ನಲಾಗಿದೆ. ಹೆಚ್ಚುವರಿ ಪಡಿತರ ಅಕ್ಕಿ ಹೆಚ್ಚಾಗಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಅಕ್ಕಿ ಬದಲಿಗೆ ಪೌಷ್ಟಿಕಾಂಶ ಕಿಟ್ಗಳನ್ನು ಒದಗಿಸುವ ಯೋಜನೆಯನ್ನು ರೂಪಿಸಿದ್ದಾರಂತೆ. ಸೊ ನಿಮಗೆ ಈ ಯೋಜನೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಅಥವಾ ಇಷ್ಟ ಆಗಲಿಲ್ಲ ನಮಗೆ ಅಕ್ಕಿನೇ ಬೇಕು ಅಂದರೆ ಅಕ್ಕಿ ಅಂತ ಕಮೆಂಟ್ ಮಾಡಿ, ಅಥವಾ ನಿಮಗೆ ಯಾವುದು ಸಾಮಗ್ರಿಗಳು ಬಂದರೆ ನಿಮಗೆ ಬೆನಿಫಿಷಿಯರಿ ಅಂತ ಹೇಳಿ ಅನಿಸುತ್ತೋ, ಬೆನಿಫಿಟ್ ಅಂತ ಅನಿಸುತ್ತೋ, ಸೊ ಅದನ್ನು ಕಮೆಂಟ್ ಮಾಡಿ. ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ಯಾರಿಗೆಲ್ಲ ಅಕ್ಕಿ ಬದಲಿಗೆ ಯಾವ್ಯಾವ ವಸ್ತುಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ thank ಒಂದು ಲೈಕ್ ಕೊಡಿ. Thanks for watching. Bye, take care.